ಸ್ನೇಹಿತರೆ, ತಮ್ಮ ಬಳಿ ಕೆಲಸ ಮಾಡೋರಿಗೆ ಎಷ್ಟೋ ಜನ ಮರ್ಯಾದೆ ಗೌರವಗಳನ್ನೇ ಕೊಡಲ್ಲ. ಅವರು ಹೇಗೆ ನಡೆಸ್ಕೋತಾರೆ ಅಂದರೆ, ಕೆಲವರು ನೀನು ಕೆಲಸದವನು ಕೆಲಸದವನಾಗೇ ಇರು ಅನ್ನೋ ಥರ ನಡೆಸ್ಕೋತಾರೆ. ಒಂದು ಮಾನವೀಯತೆಯೂ ಕೂಡ ತೋರಲ್ಲ. ಇಂಥ ಒಂದು ಕಲಿಯುಗದಲ್ಲೂ ಕೂಡ ನಮ್ಮ dboss ಅವರು ಎಸ್ ತನ್ನ ಜ ತನ್ನ ಬಳಿ ಕೆಲಸ ಮಾಡ್ತಕ್ಕಂಥ ತನ್ನ ಬಲಗೈ ಬಂಟ ಅಂತಲೇ ಹೇಳ್ಬೋದು ಇವ್ರನ್ನ. ನಾಗಣ್ಣ ಅವರು, ನೀವು ತುಂಬ ಜನ ಕೇಳಿರ್ತೀರ ನಾಗಣ್ಣ ಅವರು. ಆ್ಯಕ್ಚುಲಿ ಇವರು ಕೂಡ ಹೆಂಗೆ dboss ಅವರು ಬಡತನದಿಂದ ಬೆಳೆದು ಬಂದರು, ಹಾಗೆ ಬಡತನದಲ್ಲೇ ಇವರು ಕೂಡ ಬಂದು dboss ಅವರ ಬಳಿ ಕೆಲಸಕ್ಕೆ ಸೇರಿಕೊಂಡ್ರು. ಎಸ್, ಇವರನ್ನು ಆ್ಯಕ್ಚುಲಿ ಬರ್ತಡೇ ಇದ್ದಿದ್ದರಿಂದ dboss ಅವರು ಯಾವ ರೀತಿ ನೀವು ನೋಡ್ತಾ ಇರ್ಬೋದು, ಕೇಕನ್ನು ತಗೊಂಡು ಬರ್ತಾರೆ. ಕೇಕನ್ನು ತಗೊಬಂದು ಬಾಪ ಕೇಕ್ ಕಟ್ ಮಾಡುವಂತೆ ಬರ್ತಡೇ ಆಚರಿಸ್ಕೊಳ್ಳೋಣ ಅಂತಂದರೆ ಬೇಡ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾರೆ. ಆದರೆ dboss ಅವ್ರು ಬಿಡದೇ ಅವರ ಬರ್ತಡೇಯನ್ನು ಆಚರಣೆ ಮಾಡಿ ಅವರ ಜೊತೆ ಫೋಟೋ ಕೂಡ ಕ್ಲಿಕ್ ಕ್ಲಿಕ್ಕಿಸ್ಕೊಂಡು ಸಂಭ್ರಮಾಚರಣೆಯನ್ನು ಹಂಚ್ಕೊಂಡಿದ್ದಾರೆ. ಮಾನವೀಯತೆಯನ್ನು, ಸ್ನೇಹವನ್ನು, ಎಸ್, ಬಡವರು ದೊಡ್ಡವರು ಚಿಕ್ಕವರು ಅನ್ನೋ ಒಂದು ಅಸಮಾನತೆಯನ್ನು ಅಳಿಸಿ ಒಳ್ಳೆ ಫ್ರೆಂಡ್ಸ್ ಆಗಿ ಇಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮಸ್ಕಾರ.